ಬಡ ವ್ಯಾಪಾರಿಗಳಿಗೆ ಅನುಕೂಲವಾಗಲೆಂದು ಮೇಲ್ಛಾವಣಿ ನಿರ್ಮಿಸಲಾಗುತ್ತಿದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು.
ಪುರಸಭೆ ಪಕ್ಕದಲ್ಲಿರುವ ಐಟಿಎಸ್ಎಂಟಿ ಕಾಂಪ್ಲೆಕ್ಸ್ ಒಳಗೆ ಇರುವ ತರಕಾರಿ ಮಾರುಕಟ್ಟೆಗೆ ಮೇಲ್ಛಾವಣಿ ಇಲ್ಲದೆ ಹಲವಾರು ಬಡ ವ್ಯಾಪಾರಿಗಳು ತಮ್ಮ ತರಕಾರಿ, ಹೂವು, ಹಣ್ಣುಗಳನ್ನು ಮಾರುತ್ತಿದ್ದಾರೆ. ಆದರೆ ಮಳೆಗಾಲ, ಬೇಸಿಗೆ ಕಾಲದಲ್ಲಿ ತುಂಬಾ ತೊಂದರೆ ಅನುಭವಿಸುತ್ತಿದ್ರು. ಇದನ್ನ ಮನಗಂಡು ಪುರಸಭೆ ಕಾಂಪ್ಲೆಕ್ಸ್ಗೆ ಮೇಲ್ಛಾವಣಿ ನಿರ್ಮಿಸುತ್ತಿದೆ. ಇದರಿಂದ ಸಾರ್ವಜನಿಕರಿಗೂ ಅನುಕೂಲವಾಗುತ್ತದೆ, ವ್ಯಾಪಾರಿಗಳ ವಸ್ತುಗಳು ಹಾಳಾಗುವುದಿಲ್ಲ, ಮಾರುಕಟ್ಟೆಯನ್ನ ಸ್ವಚ್ಛವಾಗಿ ಇಟ್ಟುಕೊಂಡರೆ ವ್ಯಾಪಾರಸ್ಥರಿಗೆ ಅನುಕೂಲವಾಗುವುದೆಂದರು. ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ಮಾತನಾಡಿ, ಅನೇಕ ವರ್ಷಗಳಿಂದ ಐಟಿಎಸ್ಎಂಟಿ ಒಳಗೆ ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ತಮ್ಮ ಬೇಡಿಕೆಯನ್ನಿಟ್ಟಿದ್ರು. ಮಳೆಗಾಲದಲ್ಲಿ ಸಾರ್ವಜನಿಕರು ವ್ಯಾಪಾರಕ್ಕೆ ಬರದೆ ಬೀದಿಗಳಲ್ಲಿ ಬರುವ ವಸ್ತುಗಳನ್ನೇ ಪಡೆದುಕೊಳ್ಳುತ್ತಾರೆ. ಇದರಿಂದ ನಮಗೆ ನಷ್ಟವಾಗುತ್ತಿದೆ. ಯಾಕಂದ್ರೆ ಬಿಸಿಲಿಗೆ ಒಣಗಿ, ಮಳೆಗೆ ಕರಗಿ ಹೋಗುವ ವಸ್ತುಗಳೇ ಜಾಸ್ತಿ. ಆದ್ದರಿಂದ ಇಲ್ಲಿ ಮೇಲ್ಛಾವಣಿ ನಿರ್ಮಿಸಿ ನಮಗೆ ಅನುಕೂಲ ಮಾಡಿಕೊಡಬೇಕು ಎಂದು ಕೇಳಿದರು. ಅದರಂತೆ ಪುರಸಭೆ ವಿಶೇಷ ಅನುದಾನದಲ್ಲಿ ಸುಮಾರು 22 ಲಕ್ಷ ರೂಪಾಯಿಗಳ ಮೊತ್ತದಲ್ಲಿ ನಿರ್ಮಿಸಲಾಗುತ್ತಿದೆ. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರಾದ ಜಮಾಲ್, ರತ್ನ ಗಿರೀಶ್, ಪ್ರಭಾಕರ್, ಉಷಾ ಗಿರೀಶ್, ದಿವ್ಯ ಸತೀಶ್, ಮುಖ್ಯಾಧಿಕಾರಿ ಸುಜಯ್, ಆರೋಗ್ಯಾಧಿಕಾರಿ ಲೋಹಿತ್, ಜ್ಯೋತಿ ಇತರರು ಹಾಜರಿದ್ದರು.
ಏನು ತರಕಾರಿ ಮತ್ತೆ ಇನ್ನಿತರ ಹಣ್ಣು ಹಂಪಲುಗಳ ಮಾಡ್ತಕ್ಕಂಥ ಇದರಲ್ಲಿ ಸುಮಾರು 22 ಲಕ್ಷದ ವೆಚ್ಚದಲ್ಲಿ ಮೇಲ್ಛಾವಣಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಚಾಲನೆಯನ್ನ ಕೊಟ್ಟಿದ್ದೀವಿ. ಇಲ್ಲಿ ಮಳೆ ಮತ್ತೆ ಇನ್ನು ಇದರಿಂದ ಹಣ್ಣುಗಳು ಇದಾಗಬಾರ್ದು, ಗ್ರಾಹಕರಿಗೆ ತೊಂದರೆ ಆಗಬಾರ್ದು ಅನ್ನೋ ದೂರದೃಷ್ಟಿಯಿಂದ ಎಲ್ಲರೂ ಸುರಕ್ಷಿತವಾಗಿರ್ಬೇಕು, ಆರೋಗ್ಯಕ್ಕೆ ಒತ್ತು ಕೊಡ್ತಕ್ಕಂಥ ಇದರಲ್ಲಿ ಮಳೆನಲ್ಲಿ ನೆಂದ್ರೆ ಆ ತರಕಾರಿಗಳಿಗೆ ರೋಗ ಬರ್ತಕ್ಕಂಥ ಇದಿರುತ್ತೆ. ಹಾಗಾಗಿ ಯಾವುದೇ ತರ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲಿ ಒಂದು 22 ಲಕ್ಷದ ರು ಇವತ್ತೇನು ಗುದ್ಲಿ ಪೂಜೆ ನಮ್ಮ ಅಧ್ಯಕ್ಷರು ಮತ್ತೆ ಎಲ್ಲ ಉಪಾಧ್ಯಕ್ಷರು, ನಮ್ಮೆಲ್ಲ ಪುರಸಭೆಯ ಸದಸ್ಯರು, ನಮ್ಮ ಅಧಿಕಾರಿಗಳ ಒಂದು ಕೂಡಿ ಇವತ್ತು ಈ ಒಂದು ಪೂಜೆಯನ್ನು ಮಾಡ್ತಾರೆ.
ಪಕ್ಕದಲ್ಲೇ ಇರುವಂತಹ ತರಕಾರಿ ಮಾರುಕಟ್ಟೆ ಆವರಣದಲ್ಲಿ ತುಂಬಾ ಟ್ರೆಸ್ ಎಲ್ಲ ಹಾಳಾಗಿತ್ತು, ಹಳೇದಾಗಿತ್ತು. ಹಾಗಾಗಿ ಇದಕ್ಕೊಂದು ಹೊಸ ರೂಪವನ್ನು ಕೊಟ್ಟು ಮತ್ತೆ ಗ್ರಾಹಕರನ್ನು ಸೆಳಿಬೇಕು. ಏನು ಬೀದಿ ಬದಿ ವ್ಯಾಪಾರ ಮಾಡ್ತಾರೆ ಅವರನ್ನ ಮೊದಲು ಈ ತರಕಾರಿ ಮಾರುಕಟ್ಟೆ ಒಳಗೆ ಕೂರಿಸ್ಬೇಕು ಅಂದ್ರೆ ಒಂದಷ್ಟು ಅವರಿಗೆ ಮೂಲಭೂತ ಸೌಲಭ್ಯನ ಒದಗಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವಿವತ್ತು ಟ್ರೆಸ್ ಹಾಕೋದಕ್ಕೆ ಒಂದು ಗುತ್ತಿಗೆನ ಕೊಟ್ಟಿದ್ದೀವಿ. ಈ ಕಾಮಗಾರಿನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಕಡೆ ಪಕ್ಕದಲ್ಲಿ ಏನು ಹೂವನ್ನ ಮಾರಾಟ ಮಾಡ್ತಾ ಇದ್ದಾರೆ, ಆ ಹೂವು ಬಿಸಿಲಿಗೆ ಬಾಡೋಗುತ್ತೆ. ಹಾಗಾಗಿ ಅವ್ರಿಗೆ ಅನಾನುಕೂಲ ಆಗುವಂತಹ ನಿಟ್ಟಿನಲ್ಲಿ ಅವ್ರಿಗೆ ಬಂದು ನಮ್ಮನ್ನು ಕೇಳ್ಕೊಂಡಿದ್ರು. ನಾವು ಸಹ ಇಲ್ಲಿ ಕಾರ್ಯಕ್ರಮನ ಇದನ್ನ ಈ ಕಾಮಗಾರಿನ ಮಾಡಬೇಕು ಅಂತೇಳಿ ಇವತ್ತು ಗುತ್ತಿಗೆದಾರರಂತಹ ಪ್ರತೀಕ್ ಅವರಿಗೆ ಕಾಮಗಾರಿ ಗುತ್ತಿಗೆ ಕೊಟ್ಟು.